ಲಟ್ಟಿಸುತ್ತಿದ್ದ ಚಪಾತಿ ಗುಂಡಾಗುವ ಬದಲು ಅಮೆರಿಕ, ಆಸ್ಟ್ರೇಲಿಯಾ ರೂಪವನ್ನು ತಳೆಯುತ್ತಿತ್ತು. ನಾನು ಅರೆಬರೆ ಕಣ್ಣು ಬಿಟ್ಟುಕೊಂಡು ಅದು ಹೋದ ಆಕಾರಕ್ಕೆ ಹಿಗ್ಗಿಸಿ ದೊಡ್ಡದು ಮಾಡುತ್ತಿದ್ದೆ. ಸೊಸೆ ಬಂದರೂ ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡೋದು ತಪ್ಪಲಿಲ್ಲ. ಬದಲಾಗಿ ಪ್ರಮೋಷನ್ ಆಯ್ತು. ಅಂದರೆ ನಾನು ಕೆಲಸಕ್ಕೆ ಹೋಗುತ್ತಿದ್ದಾಗ ಮುಂಜಾನೆ 5 ಗಂಟೆಗೆ ಏಳುತ್ತಿದ್ದೆ. ಮಗ ಉದ್ಯೋಗಸ್ಥನಾದ ಮೇಲೆ 4 ಗಂಟೆಗೆ ಏಳಬೇಕಾಯಿತು. ಮಗನ ಜವಾಬ್ದಾರಿಯನ್ನು ಸೊಸೆಗೆ ಒಪ್ಪಿಸಿ ನಿವೃತ್ತಿ ಪಡೆದು ಹಾಯಾಗಿರೋಣ ಅಂದುಕೊಂಡು ನಿರುದ್ಯೋಗಿ ಪದವೀಧರೆಯನ್ನು ಹುಡುಕಿದೆ. ನೀನೂ ಉದ್ಯೋಗಸ್ಥೆ ಆಗಿದ್ಯಲ್ಲ, ನಿನ್ನ ಸೊಸೆನೂ ಉದ್ಯೋಗ ಮಾಡಲಿ ಬಿಡು ಎಂದು ಮಗ ಆಜ್ಞೆ ಮಂಡಿಸಿದ. ಉದ್ಯೋಗಿ ಮಹಿಳೆಯ ಕಷ್ಟ ಪುರುಷ ಪ್ರಾಣಿಗೇನು ಗೊತ್ತು, ಅನುಭವಿಸು ರಾಜಾ ಅನುಭವಿಸು ಅಂತ ತಲೆದೂಗಿದೆ. 5 ಅಂಕಿ ಸಂಬಳ ತರುವ ತರುಣಿಯ ಕೊರಳಿಗೆ ಮಗ ತಾಳಿ ಬಿಗಿದ. ತರುಣ ದಂಪತಿಗಳು ಉತ್ಸಾಹದಿಂದ ಊರೂರು ಸುತ್ತಿ ಬಂದರು. ರಜೆ ಮುಗಿಯಿತು. ಮದುವೆಯಾದ ಮುಹೂರ್ತವೋ, ಸೊಸೆಯ ಕಾಲ್ಗುಣವೋ ಇಬ್ಬರಿಗೂ ಕಚೇರಿಯಲ್ಲಿ ಬಡ್ತಿ. ಸಂಬಳ ಜಾಸ್ತಿ. ಸಂತೋಷವೋ ಸಂತೋಷ. ಹಿಂದೆಯೇ ಬಂತು ಆರ್ಡರ್. ಬಡ್ತಿ ದೊರೆತ ಕಾರಣ ಕೆಲಸದ ವೇಳೆಯಲ್ಲಿ ಬದಲಾವಣೆ. ಏನು ತಾನೇ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ? ಹಗಲು ಅಥವಾ ರಾತ್ರಿ ಈ ಎರಡು ಬಿಟ್ಟರೆ ಇನ್ನು ಯಾವಾಗ ತಾನೇ ಕೆಲಸ ಮಾಡಲಿಕ್ಕಾಗುತ್ತೆ? ಹಗಲು ವೇಷದ ತರಹ ಮಗನಿಗೆ ಹಗಲು ಕೆಲಸ. ಹಿಂದಿನ ಕಾಲದಲ್ಲಿ ರೈತರು ಸೂರ್ಯ ಮೂಡೋಕೆ ಮುಂಚೆಯೇ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದರು. ಹಾಗೆ ನನ್ನ ಮಗನೂ ಸೂರ್ಯ ಹುಟ್ಟೋ ಹೊತ್ತಿಗೆ ಅಂದರೆ 6 ಗಂಟೆಗೆ ಕಚೇರಿಯಲ್ಲಿರಬೇಕು. ಅದಕ್ಕೆ ಕೋಳಿ ಕೂಗುವ ಮುಂಚೆನೇ ಎದ್ದು ಕ್ಯಾರಿಯರ್ ಕಟ್ಟಿಕೊಂಡು ಓಡಬೇಕು. ಇನ್ನು ಹೆಣ್ಣುಮಕ್ಕಳು ಸಂಜೆ ಮನೆಯಲ್ಲಿ ದೀಪ ಹಚ್ಚೋಕೆ ಮುಂಚೆ ಮನೆಯಲ್ಲಿರಬೇಕು ಅನ್ನೋ ಸಂಪ್ರದಾಯನೂ ಈಗ ಇಲ್ಲ. ಮಟಮಟ ಮಧ್ಯಾಹ್ನ ಉಂಡು ಮಲಗುವ ಸಮಯದಲ್ಲಿ ಸೊಸೆ ಕಚೇರಿಗೆ ಹೊರಟು ನಡುರಾತ್ರಿ 12 ಗಂಟೆ ದಾಟಿದ ನಂತರ ಮನೆಗೆ ಬರುತ್ತಿದ್ದಳು. ರಾತ್ರಿ ಹೊತ್ತಿನಲ್ಲಿ ದೆವ್ವಗಳು ಓಡಾಡುತ್ತಿರುತ್ತಂತೆ. ಅದರಿಂದ ಮಧ್ಯರಾತ್ರಿ, ಅದರಲ್ಲೂ ಹೆಣ್ಣು ಮಕ್ಕಳು ಓಡಾಡಬಾರದು ಅಂತ ನಮ್ಮ ಅಜ್ಜಿ ಹೇಳುತ್ತಿದ್ದರು. ಈಗ ದೆವ್ವಗಳ ತರಹ ಓಡಾಡುವ ಈ ಮಾನಿನಿಯರನ್ನು ಕಂಡು ಎಂತಹ ಮೋಹಿನಿಯೂ ಓಡಿ ಹೋಗುತ್ತೆ. ಸಂಜೆ 4 ಗಂಟೆಗೆ ಸುಸ್ತಾಗಿ ಮನೆಗೆ ಬರುವ ಮಗನನ್ನು 8 ಗಂಟೆಗೆ ನಿದ್ರಾದೇವಿ ಗಾಢವಾಗಿ ಆಲಿಂಗಿಸಿಕೊಳ್ಳುತ್ತಾಳೆ. ಮಧ್ಯರಾತ್ರಿ ಕಳೆದು ಮನೆಗೆ ಬರುವ ಸೊಸೆಯನ್ನು ಪಕ್ಷಪಾತವಿಲ್ಲದೆ ನಿದ್ರಾಮಾತೆ ತಬ್ಬಿಕೊಳ್ಳುತ್ತಾಳೆ. ಗಂಡ ಹೆಂಡಿರ ಕನಸಿನ ರಾತ್ರಿಯನ್ನು ಕಂಡು ನನಗಂತೂ ನಿಟ್ಟುಸಿರು ಬಿಡುವುದೇ ಆಗಿದೆ. ಅನಿವಾರ್ಯ ಕಾರಣ ಅಂತ ಕೆಲವು ಭಾನುವಾರವೂ ಕಚೇರಿಗೆ ದೌಡು. ಮಗ ಸೊಸೆ ಜೊತೆ ಒಟ್ಟಾಗಿ ಕುಳಿತು ಮಾತುಕತೆ, ಊಟ ಎಲ್ಲವೂ ಕನ್ನಡಿಯ ಗಂಟು. ಹಿಂದಿನ ಕಾಲದಲ್ಲಿ ಸೊಸೆ ಮನೆಯ ಭಾಗ್ಯಲಕ್ಷ್ಮಿ ಅನ್ನುತ್ತಿದ್ದರು. ಈಗಿನ ಸೊಸೆಯಂದಿರಿಗೆ ಇದು ಅಕ್ಷರಶಃ ಅನ್ವಯಿಸುತ್ತದೆ. ಮನೆಗೆ ಕೈತುಂಬ ಲಕ್ಷ್ಮಿಯೇನೋ ಬರುತ್ತಾಳೆ, ಆದರೆ ಮನಸ್ಸು? ಹಿಂದಿನ ಕಾಲದಲ್ಲಿ ಅಂದರೆ ರಾಜ ಮಹಾರಾಜರ ಕಾಲದಲ್ಲೂ ಇದೇ ಪರಿಸ್ಥಿತಿ ಇತ್ತು ಅಂತ ಕಾಣುತ್ತೆ. ಆಗೆಲ್ಲ ರಾಜಕುಮಾರನ ಕತ್ತಿಯೊಂದಿಗೆ ಫೋಟೋದೊಂದಿಗೆ ಮದುವೆ ಮಾಡಿ ಬಿಡುತ್ತಿದ್ದರು. ಯಾವಾಗಲೋ ಬಿಡುವು ದೊರೆತಾಗ ರಾಜಕುಮಾರ ಕುದುರೆ ಏರಿ ಬಂದು ಕೆಲವು ದಿನ ಸಂಸಾರ ಮಾಡಿ ಮಾಯವಾಗುತ್ತಿದ್ದ.
ವಿರಹ ವಿರಹ ನೂರು ತರಹ ಅಂತ ಹುಡುಗಿ ಹಾಡು ಹೇಳಿಕೊಂಡು ಕಾಲ ಕಳೆಯಬೇಕಿತ್ತು. ಒಟ್ಟಾರೆ ಹೆಣ್ಣು ಮಕ್ಕಳಿಗೆ ವಿರಹ ಚಿರಂತನ. ತನ್ನೆಲ್ಲ ಕಾರ್ಯಭಾರಗಳಿಂದ ಬಿಡುವು ದೊರೆತಾಗ ಮಾತ್ರ ಆಗಾಗ್ಗೆ ಗಂಡ ಅನ್ನೋ ಪ್ರಾಣಿ ಸಂಸಾರಕ್ಕೆ ಭೇಟಿ ನೀಡಿ ಹೋಗಬಹುದಾದರೆ ಹೆಂಗಸರೂ ನಾವೆಲ್ಲಿ ಕಡಿಮೆ ಅಂತ ಅವರೂ ಕುಟುಂಬದಲ್ಲಿ ಕೇವಲ ಅಟೆಂಡೆನ್ಸ್ ಹಾಕಿ ಹೆಚ್ಚಿನ ಸಮಯವನ್ನು ಕಚೇರಿಯಲ್ಲೇ ಕಳೆಯುತ್ತಾರೆ. Visiting lecturer, visiting professor, visiting doctor ಅಂತ ಇರ್ತಾರೆ. ಕಾಸಿಗೋಸ್ಕರ ಅವರುಗಳು ಕರೆದ ಕಡೆ ಹೋಗಿ ಕೆಲಸ ಮಾಡಿ ಬರುತ್ತಾರೆ. ಅದೇ ತರಹ ಈಗ ವಿಸಿಟಿಂಗ್ ಹಸ್ಬೆಂಡ್ ಅಂಡ್ ವೈಫ್. ಒಂದೇ ಒಂದು ವ್ಯತ್ಯಾಸ ಅಂದರೆ ಇವರು ಕರೆದ ಕಡೆಯಲ್ಲೆಲ್ಲ ಹೋಗೋಲ್ಲ. ಹಣ ಸಂಪಾದನೆ ಮಾಡುವ ಭರಾಟೆಯ ಮಧ್ಯದಲ್ಲಿ ಆಗೀಗ ಬಿಡುವು ದೊರೆತಾಗ ಮನೆಗೆ ಬಂದು ಭೇಟಿಯಾಗಿ ಹಾಯ್ ಬಾಯ್ ಹೇಳಿ ಹೋಗ್ತಾರೆ. ಮನೆಯಲ್ಲಿರುವ ಮುದಿ ತಂದೆ ತಾಯಿಯರು ಮಕ್ಕಳ ವಿಸಿಟಿಂಗ್ಗಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಾ ಕುಳಿತಿರುತ್ತಾರೆ. ಅದಕ್ಕೆ ಈ ರೀತಿ ವಿಸಿಟರ್ಸ್ಗಳ ಕಾಟವೇ ಬೇಡ ಅಂತ ಅಕ್ಕಮಹಾದೇವಿ ಆ ಕಾಲಕ್ಕೆ ತೀರ್ಮಾನಿಸಿಬಿಟ್ಟಿದ್ದಳು, ಮದುವೆನೇ ಬೇಡ ಅಂತ. ಗೋಗರೆದರೆ ಅಪ್ಪ ಅಮ್ಮನ ಒತ್ತಾಯದಿಂದ ಗಂಟು ಹಾಕಿದ್ದ ಗಂಡನನ್ನು ಬಿಟ್ಟು ಬಂದಳು. ಶಿವನನ್ನೇ ಗಟ್ಟಿಯಾಗಿ ಹಿಡಿದುಕೊಂಡಳು. ಶರಣಸತಿ ಲಿಂಗಪತಿ ಅಂದಳು. ಕಲ್ಲಾಗಿ ಕುಳಿತ ಶಿವ ಎಲ್ಲಿಗೆ ತಾನೇ ಓಡಿ ಹೋಗ್ತಾನೆ? ಅವಳ ಜೊತೆಗೇ ಇದ್ದ. ಇದಕ್ಕಿಂತ ನೆಮ್ಮದಿ ಬೇಕೇ? ನಮ್ಮ ತುಂಟ ಕೃಷ್ಣ, ಯಶೋದೆಯ ಕಂದ, ಗೋಪಿಕೆಯರ ಮನ ಕದ್ದ ಚೋರ, ಅವನೂ ವಿಸಿಟಿಂಗ್ ಹಸ್ಬೆಂಡ್ ಆಗಿದ್ದಿರಬೇಕು. ಅಷ್ಟ ಮಹಿಷಿಯರನ್ನು ಮದುವೆ ಮಾಡಿಕೊಂಡಿರೋ ಕೃಷ್ಣನಿಗೆ ಎಲ್ಲ ಕಡೆ ಫುಲ್ ಡ್ಯೂಟಿ ಮಾಡಲಿಕ್ಕೆ ಸಮಯವಾದರೂ ಎಲ್ಲಿ? ಒಂದು ಕಡೆ ಇಡೀ ದಿನ ಇದ್ದರೆ ಮತ್ತೊಬ್ಬಳಿಗೆ ಅಸಮಾಧಾನ. ಅದರಿಂದ ಅವನು ಪ್ರತಿದಿನ ಅಷ್ಟಪತ್ನಿಯರನ್ನು ಭೇಟಿಯಾಗಿ ರಮಿಸಿ ಬರುತ್ತಿದ್ದಿರಬೇಕು. ಅದು ಹೀಗೆ ಸಮಯ ಹೊಂದಿಸಿಕೊಂಡಿರುತ್ತಿದ್ದನೋ ಏನೋ. ದ್ರೌಪದಿಯಂತೂ ಪಂಚಪಾಂಡವರಿಗೆ ವಿಸಿಟಿಂಗ್ ವೈಫ್ ಆಗಿ ಪಟ್ಟ ಪಾಡು ಯಾರಿಗೂ ಬೇಡ. ಸರಿ, ಈಗ ಪುರಾಣಗಳ ಕತೆ ಬಿಟ್ಟರೆ ಇಂಜಿನಿಯರಿಂಗ್ ಓದಿರುವ ನನ್ನ ಅಕ್ಕನ ಮಗಳಿಗೆ ಅಮೆರಿಕದಲ್ಲಿರುವ ಹುಡುಗನೇ ಬೇಕು ಅಂತ ಹುಡುಕಿ ಹುಡುಕಿ ಮದುವೆ ಮಾಡಿಕೊಟ್ಟರು. ಮದುವೆಯಾಗುತ್ತಿದ್ದ ಹಾಗೆ ಅಪ್ಪ ಅಮ್ಮನಿಗೆ ಬಾಯ್ ಹೇಳಿ ಆನಂದದಿಂದ ಅಮೆರಿಕಕ್ಕೆ ಹಾರಿದ್ದು ಆಯಿತು. ನೀನು ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳೋದು ಬೇಡ, MS ಮಾಡಿದರೆ ಒಳ್ಳೆಯ ಕೆಲಸ ಸಿಗುತ್ತೆ ಅಂತ ಅವಳ ಗಂಡ ಅವಳನ್ನು ಈಗ MS ಮಾಡಲಿಕ್ಕೆ ಕಳಿಸಿದ್ದಾನೆ. ಅವಳು ಓದುತ್ತಿರುವ ಯೂನಿವರ್ಸಿಟಿ ಅವರ ಮನೆಯಿಂದ ಕೇವಲ 1000 ಕಿಲೋಮೀಟರ್ ದೂರವಂತೆ. ಈಗ ಅವಳು ಹಾಸ್ಟೆಲ್ನಲ್ಲಿದ್ದು ಓದಿಕೊಂಡು ನಾನೊಂದು ತೀರ ನೀನೊಂದು ತೀರ ಪ್ರೀತಿ ಹೃದಯ ಭಾರ ಅಂತ ಹಾಡು ಹೇಳುತ್ತಾ 3-6 ತಿಂಗಳಿಗೊಮ್ಮೆ ಗಂಡ ಹೆಂಡತಿ ವಿಸಿಟ್ ಮಾಡ್ತಾರಂತೆ. ಅಯ್ಯೋ ಹಣೆ ಬರಹವೇ ಅಂತ ತಲೆ ಚಚ್ಚಿಕೊಂಡೆ. ಕಚೇರಿ ಕೆಲಸ ಅಂತ ನನ್ನವರು ಮನೆಗೆ ತಡವಾಗಿ ಬಂದರೆ ನನಗೆ ಬೇಸರವಾಗಿ ಕಾವು ಏರಿ ಕಾವೇರಿ ಹರಿಯುವುದಕ್ಕೆ ಸಿದ್ಧಳಾಗಿ ಕಣ್ಣಂಚಿಗೆ ಬಂದಿರುತ್ತಾಳೆ ಈ ವಿಸಿಟಿಂಗ್ ಹಸ್ಬೆಂಡ್ ಅಂತ ಅವರನ್ನು ಆಗಾಗ್ಗೆ ಛೇಡಿಸುತ್ತಲೇ ಇರ್ತೇನೆ. ಇನ್ನು ಈ ಚಿಕ್ಕ ವಯಸ್ಸಿನ ಹುಡುಗಿಯರು ಮದುವೆಯಾದ ಹೊಸತರಲ್ಲೇ ವಿಸಿಟಿಂಗ್ ಹಸ್ಬೆಂಡ್, ವಿಸಿಟಿಂಗ್ ವೈಫ್ಗಳಾಗಿ ಬಿಟ್ಟರೆ ಮುಂದೆ ಸಂಸಾರದ ಗತಿ ಏನು? ನನ್ನ ಸೊಸೆ ಮನೆಯ ಭಾಗ್ಯಲಕ್ಷ್ಮಿ ಆಗಿದ್ದು ಸಾಕು. ಇನ್ನಾದರೂ ಗೃಹಲಕ್ಷ್ಮಿಯಾಗಿ, ಗೃಹಿಣಿಯಾಗಿ, ಮಮತೆಯ ಮಾತೆಯಾಗಿ ಎಲ್ಲರ ಮನ ತುಂಬಲಿ ಅಂತ ಆ ಕಾಣದ ದೇವರಲ್ಲಿ ಮೊರೆ ಇಡ್ತೇನೆ ಇದ್ದೇನೆ. ಕ್ಷೀರಸಾಗರದಲ್ಲಿ ಫುಲ್ ಟೈಮ್ ಹಸ್ಬೆಂಡ್ ಆಗಿ ಲಕ್ಷ್ಮಿ ಹತ್ತಿರ ಕಾಲು ಒತ್ತಿಸಿಕೊಳ್ಳುತ್ತಾ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವ ಆ ಶೇಷಶಯನನಿಗೆ ನನ್ನ ಕೂಗು ಕೇಳಿಸಬೇಕಲ್ಲ.
ಮಗ ಸೊಸೆ ಇಬ್ಬರು ಕೆಲಸ ಮಾಡೋದ್ರಿಂದ ಈ ಮುದಿ ವಯಸ್ಸಿನಲ್ಲೂ ಕೂಡ ಭಾಗ್ಯಮ್ಮ ಕಷ್ಟಪಡುವಂಥ ಸ್ಥಿತಿ ಬಂದಿದೆ. ಅವರ ಕಷ್ಟನ ಈ ಕತೆ ಮೂಲಕ ಹೇಳಿದ್ದಾರೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ಕತೆನ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ನೀವು ಪೂರ್ತಿ ಕೇಳಿದ್ದಕ್ಕೆ ಧನ್ಯವಾದಗಳು.